ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್ ಹೇಳಿ, ಸರ್ ಹೇಳಿ.
ಸರ್, ಇದು Fiat Punto ಗಾಡಿ ಕಳಿಸಿರೋದು?
ಹಾಂ, Punto Punto sir.
ಇದೆಷ್ಟು ಮಾಡಲ್ ಗಾಡಿ?
Sir, thirteen model.
ತರ್ಟೀನಾ?
ಹೌದು, two thousand thirteen model, second owner.
thirteen. ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ನಾಲ್ಕು ನಾಲ್ಕು ಹೊಸ ಟೈರ್ ಇದ್ದಾವೆ, ಮ್ಯಾಗ್ ವೀಲ್ ಗಿಗ್ ವೀಲ್ ಎಲ್ಲ ಇದೆ ಸರ್.
ಡಬ್ಬಲ್ ಎಲ್ಲ ಬರುತ್ತಾ?
ಹ್ಞೂ.
ನಾಲ್ಕು ಅಷ್ಟೇ ಹಾಕ್ಸಿದ್ದೀರಾ?
ಹೌದು.
ಫೀಚರ್ಸ್ ಏನೋ ಗಾಡಿದ ಒಳಗಡೆ?
ಮಾಮೂಲಿ power window, power steering, A C.
System.
Leather seat.
Leather seats, central lock ಬರುತ್ತಲ್ಲ?
ಹೌದು, ಸೆಂಟ್ರಲ್ ಲಾಕ್ ಬರುತ್ತೆ.
ಸೆಂಟ್ರಲ್ ಲಾಕ್ ಬರುತ್ತೆ, ಮ್ಯಾಗ್ ವೀಲ್ಸ್ ಬರುತ್ತೆ.
ಹೌದು ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಏನು ಮಾಡ್ಸಿಲ್ಲ.
ಉಂಟು. ಹಿಂದೆ ಬ್ಯಾಕ್ ವೈಪರ್ ಬರುತ್ತಲ್ಲ ಇದು?
ಸರ್?
ಬ್ಯಾಕ್ ವೈಪರ್ ಐತೆ ಗಾಡಿದು?
ಹೌದು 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 ಇದೆ.
ಬ್ಯಾಕ್ ವೈಪರ್ ಬರುತ್ತೆ. ಎರಡು ಸಾವಿರದ ಹದಿಮೂರು. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಡಿದೆ.
ಒಂದು ಇಪ್ಪತ್ತೈದು ಹೋಗುತ್ತೆ.
ಹ್ಞೂ.
Engine condition?
Sir?
Engine condition ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿ, ಇಂಜಿನ್ ಇಂಜಿನ್ ಎಲ್ಲ ಕಂಡೀಷನ್ ಆಗಿದೆ ಸರ್.
ಎಲ್ಲ ಕಂಡೀಷನ್ ಆಗೈತೆ.
ಹ್ಞೂ.
ಇದು ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹಾಂ, ಒಂದು ಹದಿನೇಳು ಹದಿನೆಂಟು ಕೊಡುತ್ತೆ ಸರ್.
ಹದಿನೇಳು ಹದಿನೆಂಟು ಬರುತ್ತೆ.
ಹದಿನೈದರಿಂದ ಹದಿನೆಂಟು.
ಇದು ಲೊಕೇಶನ್ ಗಾಡಿ ಇರೋದು?
Sir, Bengaluru Jalahalli cross.
Bengaluru Jalahalli ಕ್ರಾಸಾ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎರಡು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಎರಡು ಲಕ್ಷದ
ಮೂವತ್ತೈದು ಸಾವಿರ.
ಎರಡು ಮೂವತ್ತೈದು ಹೇಳ್ತೀರಾ?
ಹ್ಞೂ.
ಫೈನಲ್ ಎಷ್ಟಾದ್ರೆ ಇಡೋದು?
ಸರ್?
ಫೈನಲ್ ಎಷ್ಟಕ್ಕಾಗುತ್ತೆ ಅಂದರೆ ಗಾಡಿ?
ಸರ್, ಎರಡು ಲಕ್ಷ ಹದಿನೈದು ಸಾವಿರ ಕೊಡ್ತೀನಿ ಸರ್.
ಎರಡು ಹದಿನೈದು.
ಹ್ಞೂ.
ಈ ಗಾಡಿಗೆ ಲೋನ್ ಏನೇ ಆಗಲ್ಲ ಅಲ್ಲ?
ಆಗುತ್ತೆ ಸರ್ ಲೋನು.
ಲೋನ್ ಆಗುತ್ತೆ ಗಾಡಿಗೆ?
ಹ್ಞೂ.
ಎರಡು ಹದಿನೈದು. ಲೋನ್ ಎಷ್ಟು ಮಾಡಿಸ್ಕೊಡ್ತೀರಾ ಗಾಡಿಗೆ ಇದು?
ಸರ್, ಅದು ನೋಡೋಣ, ಅವ್ರ ಪ್ರೊಫೈಲ್ ಹೆಂಗಿರುತ್ತೆ, ಎಷ್ಟು ಲೋನ್ ಆಗುತ್ತೆ ಅನ್ನೋದ್ರ ಮೇಲೆ ಮಾಡಿಸ್ಕೊಡ್ತೀನಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you.
Okay.